ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ ಫ್ರೆಂಡ್ಸ್. ಈ ಒಂದು ನನ್ನ ಯೂಟ್ಯೂಬ್ ಚಾನೆಲ್ಗೆ ನಮಗೆ ಆತ್ಮೀಯವಾದಂತೆ ಸ್ವಾಗತಗಳು. Welcome back to my channel ವೀಕ್ಷಕರೇ. ಇವತ್ತು ಕೂಡ ನಿಮ್ಮ ಕೂದಲ ಆರೈಕೆಗೆ, ನಿಮ್ಮ ಕೂದಲು ಬೆಳವಣಿಗೆಗೂ ಜೊತೆಗೆ ನಿಮ್ಮ ಕೂದಲು ಕಪ್ಪಾಗಬೇಕಂತ ಒಂದು ನ್ಯಾಚುರಲ್ ಆದಂಥ ರೆಮಿಡಿಯನ್ನು ತೊಗೊಂಡು ಬಂದಿದ್ದೀನಿ. ಇದನ್ನು ಬಳಸೋದ್ರಿಂದ ನಿಮಗೆ ಹೇರ್ ಫಾಲ್ ಸಮಸ್ಯೆ ಆಗ್ತಾಯಿದ್ರೆ ಅದು ಕಡಿಮೆ ಆಗುತ್ತೆ. ಅಂದರೆ ಕೂದಲು ಉದುರೋ ಸಮಸ್ಯೆ ಅಂತ ಇವಾಗ ಜಾಸ್ತಿ ಪ್ರಮಾಣದಲ್ಲಿ ಆಗಿಬಿಡ್ತಾ ಇದೆ. ಯಾಕಂದರೆ ನಾವು ಕೆಮಿಕಲ್ನ ಅತಿ ಜಾಸ್ತಿ ಪ್ರಮಾಣದಲ್ಲಿ ಬಳಸ್ತಾ ಬರ್ತಾ ಇದ್ದೀವಿ. ಹಾಗಾಗಿ ಯಾವ ರೀತಿಯಾಗಿ ನ್ಯಾಚುರಲ್ ವೇನಲ್ಲಿ ಇದನ್ನು ನಾವು ಕೇರ್ ಮಾಡ್ಕೊಳ್ಳೋದಂತ ಇವತ್ತು ನಿಮ್ಮನ್ನು ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಅದಕ್ಕೋಸ್ಕರ ನೋಡಿ, ಇಲ್ಲಿ ನಾನು ತೊಗೊಂಡಿರೋ ಅಂಥದ್ದು ಮೆಂತ್ಯಕಾಳು. ಮೆಂತ್ಯಕಾಳು ನಮ್ಮ ಕೂದಲ ಆರೈಕೆಗೆ ಎಷ್ಟು ಒಳ್ಳೆಯದಂತ ನಿಮ್ಮೆಲ್ಲರಿಗೆ ಗೊತ್ತಿದೆ. ಕೂದಲಿನ ಬೆಳವಣಿಗೆ ಆಗಲಿ, ಕೂದಲನ್ನ ಉಪಯೋಗಿಸ್ಕೊಳ್ಳೋದಾಗಲಿ ಇದು ಬಹಳಷ್ಟು ಚೆನ್ನಾಗಿ ರೀತಿಯಲ್ಲಿ ಕಾರ್ಯವನ್ನು ಮಾಡುತ್ತೆ. ಆದರೆ ಇದು ಇವತ್ತು ನಮಗೆ ಬೇಕಾಗಿರುವಂಥ ಮೆಂತ್ಯಕಾಳು ಅಲ್ಲ, ಅದ್ರ ಪುಡಿ ಬೇಕಾಗುತ್ತೆ. ಅದು ಕೂಡ ಯಾವ ರೀತಿಯಲ್ಲಿ ಇರುತ್ತೆ ಅಂತ ನಿಮ್ಮನ್ನು ತೋರಿಸ್ಕೊಡ್ತೀನಿ. ಇಲ್ಲಿ ನೋಡಿ, ನಾನು ಮೊದಲೇ ಮಿಕ್ಸಿ ಬೌಲ್ಗೆ ಹಾಕ್ಕೊಂಡು ಪುಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನೀವು ಕೂಡ ಈ ಥರ ಮಾಡ್ಕೊಂಡು ಇಟ್ಟರೆ ನಿಮಗೆ ಯಾವಾಗ ಬೇಕೋ ಆವಾಗ ನೀವು ಯೂಸನ್ನು ಮಾಡ್ಕೋಬಹುದು. ನೆಕ್ಸ್ಟ್ ಇಲ್ಲಿ ನಾನು ಅಕ್ಕಿಯನ್ನು ಕೂಡ, ಅಂದರೆ ರೈಸ್ನ ಕೂಡ 1 ಗಂಟೆಗಳ ಕಾಲ ನೆನೆ ಹಾಕಿ ಇಟ್ಟಿದ್ದೀನಿ. ರೈಸ್ ವಾಟರ್ ಕೂಡ ನಮ್ಮ ಕೂದಲು ಆರೈಕೆಗೆ ಎಷ್ಟು ಒಳ್ಳೆಯದಂತ ನಿಮ್ಮೆಲ್ಲರಿಗೆ ಗೊತ್ತಿದೆ. ಬರೀ ರೈಸ್ ವಾಟ್ರಿಂದ ತಲೆ ಸ್ನಾನವನ್ನು ಮಾಡಿಕೊಂಡ್ರೆ, ಇಲ್ಲ ಅಂದರೆ ಕಂಟಿನ್ಯೂಯಸ್ಲಿ ರೈಸ್ ವಾಟರ್ನ ಸೀರಮ್ ಥರ ಅಪ್ಲೈ ಮಾಡಿಕೊಂಡ್ರೆ ಕೂಡ ನಮ್ಮ ಕೂದಲ ಆರೈಕೆ ಬಹಳಷ್ಟು ಚೆನ್ನಾಗಿ ಇರುತ್ತೆ ವೀಕ್ಷಕರೇ. ಹಾಗಾಗಿ ನೋಡಿ, ಪ್ರಾಸೆಸ್ ಏನಂತ ನೋಡ್ಕೊಳ್ಳೋಣ ಬನ್ನಿ. ಇವಾಗ ನೋಡಿ, ಒಂದು ಕಬ್ಬಿಣದ ಬಾಳಿಗೆಯನ್ನು ತೊಗೊಂಡು ಅದರಲ್ಲಿ 1 ಗ್ಲಾಸಷ್ಟು ನೀರನ್ನು ಹಾಕಿದ್ದೀನಿ. ನೀರನ್ನು ಹಾಕ್ಕೊಂಡು ನೆಕ್ಸ್ಟ್ ಇದರಲ್ಲಿ ಮೆಂತ್ಯ ಪುಡಿನ ಒಂದೆರಡು ಸ್ಪೂನಷ್ಟು ಹಾಕ್ಕೊಳ್ಬೇಕು ವೀಕ್ಷಕರೇ. ಒಂದೆರಡು ಸ್ಪೂನಷ್ಟು ಮೆಂತ್ಯಕಾಳು ಪುಡಿನ ಹಾಕ್ಕೊಂಡು ಬಹಳಷ್ಟು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ತಾ ಬರಬೇಕು. ಮೆಂತ್ಯಕಾಳು ನೋಡಿ ನಮ್ಮ ಕೂದಲು ಆರೈಕೆಗೆ ಬಹಳಷ್ಟು ಒಳ್ಳೆಯದು. ಡ್ಯಾಂಡ್ರಫ್ ಇದ್ದರೆ ಅದನ್ನು ಕಡಿಮೆ ಮಾಡುತ್ತೆ, ಕೂದಲು ಬೆಳವಣಿಗೆ ಕೂಡ ಹೆಲ್ಪ್ ಮಾಡುತ್ತೆ, ಜೊತೆಗೆ ಕೂದಲು ಕಪ್ಪಾಗೋಕ್ಕೂ ಕೂಡ ಎಲ್ಲವೂ ಹೆಲ್ಪ್ ಮಾಡುತ್ತೆ. ಹಾಗಾಗಿ ನಮ್ಮ ಕೂದಲು ಆರೈಕೆ ಒಂದು ಚೆನ್ನಾಗಿರ್ಬೇಕಂದ್ರೆ ಇದನ್ನು ನಾವು ಉಪಯೋಗಿಸ್ತಾ ಇರಬೇಕು. ನೆಕ್ಸ್ಟ್ ನೆನೆ ಹಾಕಿ ಇಟ್ಕೊಂಡಿರೋ ಅಕ್ಕಿಯನ್ನು ಕೂಡ ನೀರು ಸಹಿತ ಹಾಕ್ತಾಯಿದ್ದೀನಿ. ಯಾಕಂದರೆ ರೈಸ್ ವಾಟರ್ ಬಹಳಷ್ಟು ಎಫೆಕ್ಟಿವ್ ಆಗಿ ನಮ್ಮ ಕೂದಲ ಮೇಲೆ ಕಾರ್ಯವನ್ನು ಮಾಡುತ್ತದೆ ವೀಕ್ಷಕರೇ. ಇವಾಗ ನೋಡಿ, ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಇದನ್ನು ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲಿ ಕುದಿಯೋಕ್ಕೆ ಬಿಡಬೇಕು. ಇದರಲ್ಲಿ ಇನ್ನೊಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ನ ಹಾಕ್ತೀನಿ. ಅದು ಏನಂತ ಕೇಳಿದ್ರೆ ನೆಲ್ಲಿಕಾಯಿ ಪುಡಿ, ಅಂದರೆ ಆಮ್ಲ ಪೌಡರ್ ವೀಕ್ಷಕರೇ. ಇದು ಹಾಕೋದ್ರಿಂದ ನಮ್ಮ ಕೂದಲು ನೈಸರ್ಗಿಕವಾಗಿ ನಾವು ಕಪ್ಪು ಮಾಡ್ಕೊಳ್ಬಹುದು. ಯಾರಿಗೆಲ್ಲ ನಮಗೆ ಡೈ ಹಚ್ಕೊಳ್ಳೋಕ್ಕೆ ಇಷ್ಟ ಇಲ್ಲ, ಗಂಟೆ ಗಂಟೆ ಕಾಲ ಕೂಡೋಕ್ಕೆ ಇಷ್ಟ ಆಗೋದಿಲ್ಲ ಅಂಥವ್ರು ಈ ಥರ ಕೂಡ ನೀವು ಇದನ್ನು ಹಾಕ್ಕೊಂಡು ಯೂಸ್ ಮಾಡ್ಕೊಳ್ಬಹುದು ವೀಕ್ಷಕರೇ. ನೆಲ್ಲಿಕಾಯಿ ಪುಡಿನ ಕೂಡ ಒಂದೆರಡು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ವೀಕ್ಷಕರೇ. ಹಾಗೂ ಮಿಕ್ಸ್ ಮಾಡಿದಾದ ಮೇಲೆ ಇದನ್ನು ಚೆನ್ನಾಗಿ ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲಿ ಒಂದು 5 ನಿಮಿಷಗಳ ಕಾಲ ಕುದಿಯೋಕ್ಕೆ ಬಿಡಬೇಕು. ಚೆನ್ನಾಗಿ ಕುದ ಮೇಲೆ ಇವು ಯಾವ ರೀತಿ ಕಲರ್ ಚೇಂಜನ್ನು ಮಾಡ್ಕೊಳ್ಳುತ್ತೆ ಅಂತ ನೀವೇ ನಿಮ್ಮ ಕಣ್ಣಾರೆಯಲ್ಲಿ ನೋಡ್ಕೊತೀರಾ. ನೋಡಿ, ನಾವು ಕೆಮಿಕಲ್ ಬಳಸೋ ಬದಲು ಈ ಥರ ಮಾಡಿಕೊಂಡ್ರೆ ಭಾಳಷ್ಟು ಒಳ್ಳೆಯದು. ಈ ಒಂದು ಕಾಲದಲ್ಲಿ ಅಂತೂ ಕೆಮಿಕಲ್ ಪ್ರಯೋಜನ ಭಾಳಷ್ಟು ರೀತಿಯಲ್ಲಿ ಆಗಿದೆ. ನಾವು ಮಾಡೋ ಊಟ ಹಿಡ್ಕೊಂಡು ಪ್ರತಿ ಒಂದು ನಾವು ಬಳಸೋ ವಸ್ತುವಲ್ಲಿ ಕೆಮಿಕಲೇ ಇದೆ. ಮತ್ತು ಅದು ಪದೇ ಪದೇ ಕೆಮಿಕಲ್ ಬಳಸೋದ್ರಿಂದ ನಮ್ಮ ಕೂದಲ ಆರೈಕೆ ಏನಾಗುತ್ತೆ ಅಂದರೆ ನಷ್ಟವಾಗುತ್ತೆ, ಸೈಡ್ ಎಫೆಕ್ಟ್ಗಳು ಆಗುತ್ತವೆ ವೀಕ್ಷಕರೇ. ನೋಡಿ, ನಾವು ಮೆಂತ್ಯ ಕಾಳನ್ನು ಯೂಸ್ ಮಾಡಿಕೊಂಡು ಯಾವ ರೀತಿ ನಮ್ಮ ಕೂದಲು ಒಳ್ಳೆ ರೀತಿಯಲ್ಲಿ ಮಾಡ್ಕೊಳ್ಳೋದು ಅಂತ ನೀವು ಇಲ್ಲಿ ನೋಡ್ಕೊತಾ ಇದ್ದೀರಾ ವೀಕ್ಷಕರೇ. ನೋಡಿ, ಬರೀ ಎಕ್ಸ್ಟರ್ನಲ್ ಅಂದರೆ ಹೊರಗಡೆಯಿಂದ ನಾವು ಎಷ್ಟೇ ಕೇರ್ ಮಾಡಿಕೊಂಡ್ರೂ ಏನೂ ಆಗೋದಿಲ್ಲ ವೀಕ್ಷಕರೇ. ನಮ್ಮ ಒಂದು ಇಂಟರ್ನಲ್ ಬಾಡಿ ಕೂಡ, ಇಂಟರ್ನಲ್ ಕೂಡ ನಾವೇನೆಂದರೆ ಪ್ರೋಟೀನ್ಯುಕ್ತ ಆಹಾರಗಳನ್ನು ಸೇವನೆಯನ್ನು ಮಾಡಬೇಕು, ಈರುಳ್ಳಿಯನ್ನು ಸೇವನೆಯನ್ನು ಮಾಡಬೇಕು. ಯಾಕಂದರೆ ಇದರಿಂದ ನಮ್ಮ ಕೂದಲು ಆರೈಕೆಗೆ ಭಾಳಷ್ಟು ಚೆನ್ನಾಗಿರುತ್ತೆ. ಬರೀ ನಾವು ಮೇಲಿಂದ ಹಚ್ಕೊಂಡ್ರೆ ಅದು ಏನು ಉಪಯೋಗ ಆಗೋದಿಲ್ಲ. ಯಾಕಂದರೆ ಬಿಳಿ ಕೂದಲು ಬರೋದೇ ನಮ್ಮ ಸ್ಕ್ಯಾಲ್ಪಿಂದ, ಅಂದರೆ ಒಳಗಡೆಯಿಂದ. ಹಾಗಾಗಿ ನಾವು ಹೆಲ್ದಿಯಾಗಿ ಇದ್ದರೆ ನಮ್ಮ ಕೂದಲು ಕೂಡ ಹೆಲ್ದಿಯಾಗಿ ಇರ್ತವೆ ವೀಕ್ಷಕರೇ.
ನೋಡಿ, ಇವಾಗ ಇದು ಚೆನ್ನಾಗಿ ಕುದ್ದಾಗಿದೆ. ಒಂದು ನಿಮಿಷ ಅಷ್ಟು ಇದನ್ನು ಕುದಿಸ್ಕೊಂಡು ಇವಾಗ ಗ್ಯಾಸಿನ ಫ್ಲೇಮ್ನ ನಾನಿಲ್ಲಿ ಆಫ್ ಮಾಡ್ಕೋತಾ ಇದ್ದೀನಿ. ಇವಾಗ ನೋಡಿ, ಇದು ಚೆನ್ನಾಗಿ ಕುದೀತಾ ಇದೆ ಅಂತ. ಇವಾಗ ಗ್ಯಾಸಿನ ಫ್ಲೇಮ್ನ ಆಫ್ ಮಾಡ್ಕೋತೀನಿ ವೀಕ್ಷಕರೇ. ಈ ಒಂದು ಸ್ಟೇಜ್ಗೆ ಇದು ಚೆನ್ನಾಗಿ ಕುದಿ ಆಗಿದೆ ಹಾಗೂ ಕಲರ್ ಕೂಡ ಇದ್ರದ್ದು ಚೇಂಜ್ ಆಗಿಬಿಟ್ಟಿದೆ ಅಂತ ಇಲ್ಲಿ ನೀವು ನೋಡ್ಕೊಳ್ಬಹುದು. ಎಷ್ಟು ಚೆನ್ನಾಗಿ ಬ್ಲ್ಯಾಕ್ ಕಲರ್ಗೆ ಬಂದಿದೆ ಅಂತ ಇಲ್ಲಿ ನೀವು ನೋಡ್ತಾ ಇರಬಹುದು. ನಾನು ಯಾವುದೇ ಒಂದು ಕೆಮಿಕಲ್ ಇಲ್ಲಿ ಹಾಕಲಿಲ್ಲ. ಇವಾಗ ಗ್ಯಾಸಿನ ಫ್ಲೇಮ್ನ ಆಫ್ ಮಾಡಿಕೊಂಡು ಇದನ್ನು ಇವಾಗ ಏನಪ್ಪ ಅಂದರೆ ಸೋರಿಸ್ಕೊಂಡು ಬರಬೇಕಾಗುತ್ತೆ ವೀಕ್ಷಕರೇ. ಅಂದರೆ ಇದು ಒಂದು ಸ್ವಲ್ಪ ನೋಡಿ, ಇದರಲ್ಲಿ ನಾವು ಮೆಂತ್ಯ ಪುಡಿನ ಹಾಕಿದ್ದೀವಿ, ಅಕ್ಕಿಯನ್ನು ಹಾಕಿದ್ದೀವಲ್ಲ, ಹಾಗೂ ಇದು ಹೇಗೆ ಅಪ್ಲೈ ಮಾಡ್ಕೊಳ್ಳೋದಕ್ಕೆ ಈ ರೀತಿ ಅಂತ ನಮಗೆ ಬರೋದಿಲ್ಲ. ನಮಗೆ ಒಂದು ಸೀರಮ್ ಥರ ಬೇಕಾಗಿತ್ತೆ. ಇದು ನೋಡಿ, ನಾವು ಮೆಂತ್ಯ ಕಾಳು ಪುಡಿ ಹಾಕಿದ್ದೀವಿ ಹಾಗೂ ಅಕ್ಕಿ ಹಾಕಿದ್ದೀವಿ ಅಂತ ಸ್ವಲ್ಪ ಗಟ್ಟಿ ಆಗುತ್ತೆ ವೀಕ್ಷಕರೇ ಕುದ್ದಿದ ನಂತರ. ಹಾಗಾಗಿ ಇದನ್ನು ಸ್ವಲ್ಪ ನಿಧಾನಕ್ಕೆ ಸೋರಿಸ್ಕೊಳ್ಬೇಕಾಗುತ್ತೆ. ಇಲ್ಲಿ ನೀವು ನೋಡ್ಕೋತಾ ಇರ್ಬೋದು ಎಷ್ಟು ಚೆನ್ನಾಗಿ ಜೆಲ್ ಥರ ಈ ಒಂದು ರೆಮಿಡಿ ಏನಿದೆ ಅಂತ ರೆಡಿ ಆಗಿಬಿಟ್ಟಿದೆ. ಇಲ್ಲಿ ನೋಡಿ, ನಾನು ಯಾವುದೇ ಒಂದು ಕೆಮಿಕಲ್ನ ಉಪಯೋಗಿಸ್ಕೊಂಡಿದ್ದಿಲ್ಲ. ಇವಾಗ ಈ ಥರ ಸ್ಪೂನಿಂದ ತಗೊಂಡು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಈ ಥರ ಸೋರಿಸ್ಕೊಂಡ್ರೆ ಈಸಿ ಪ್ರಮಾಣದಲ್ಲಿ ನಮಗೆ ಈ ಒಂದು ರೆಮಿಡಿ ಸಿಕ್ಬಿಡುತ್ತೆ ವೀಕ್ಷಕರೇ. ಎಷ್ಟು ಚೆನ್ನಾಗಿ ಜೆಲ್ ಥರ ಬ್ಲ್ಯಾಕ್ ಇರುವಂಥ ರೆಮಿಡಿ ರೆಡಿ ಆಗಿಬಿಟ್ಟಿದೆ ಅಂತ ಇಲ್ಲಿ ನೀವು ನಿಮ್ಮ ಕಣ್ಣಾರೆಯನ್ನು ನೋಡ್ಕೊಳ್ಬಹುದು ವೀಕ್ಷಕರೇ. ಇವಾಗ ಇದಕ್ಕೆ ಹೇಗೆ ಉಪಯೋಗಿಸ್ಕೊಳ್ಳೋದಂತ ಹೇಳ್ಕೊಡ್ತೀನಿ. ನೋಡಿ, ನಾನು ಒಂದು ಗ್ಲಾಸಷ್ಟು ನೀರನ್ನು ಹಾಕಿದ್ದೀನಿ. ಅದು ಕುದ್ದು ಒಂದು ಹಾಫ್ ಗ್ಲಾಸ್ಗಿಂತನೂ ಕಡಿಮೆ ಆಗೋಗ್ಬಿಟ್ಟಿದೆ. ಇದನ್ನು ಇವಾಗ ರೆಡಿ ಆಗಿಬಿಟ್ಟಿದೆ. ಇದನ್ನು ಹೇಗೆ ಉಪಯೋಗಿಸ್ಕೊಳ್ಳೋದಂತ ಹೇಳ್ಕೊಡ್ತಾ ಇದ್ದೀನಿ ವೀಕ್ಷಕರೇ. ಇವಾಗ ನೋಡಿ, ಇದನ್ನು ಒಂದು 5 ನಿಮಿಷ ತಣ್ಣಗಾಕಕ್ಕೆ ಬಿಟ್ಟಿದ ಮೇಲೆ ಇದನ್ನು ಹೇಗೆ ಅಪ್ಲೈ ಮಾಡ್ಕೊಳ್ಳೋದಂತ ಹೇಳ್ಕೊಡ್ತೀನಿ. ನೋಡಿ, ಇಲ್ಲಿ ಒಂದು ಬೌಲನ್ನು ತೊಗೊಂಡಿದ್ದೀನಿ. ಇದಕ್ಕೆ ಇವಾಗ ನಾನು ಆ್ಯಲೋವೆರಾ ಜೆಲ್ನ ಹಾಕೋತಾ ಇದ್ದೀನಿ. ಆ್ಯಲೋವೆರಾ ಜೆಲ್ ಹಾಕೋದ್ರಿಂದ ನಮ್ಮ ಕೂದಲು ಸಾಫ್ಟ್ ಸಿಲ್ಕಿ ಆಗುತ್ತೆ ಹಾಗೂ ಡ್ಯಾಂಡ್ರಫ್ ಪ್ರಾಬ್ಲಮ್ ಕೂಡ ಇದರಿಂದ ಕಡಿಮೆವಾಗುತ್ತೆ ಅಂತ ಒಂದು ಸ್ಪೂನಷ್ಟು ಹಾಕೋತಾ ಇದ್ದೀನಿ. ನೆಕ್ಸ್ಟ್ ಇದರಲ್ಲಿ ಯಾವ ಒಂದು ಶಾಂಪೂನ ನಮ್ಮ ತಲೆ ಸ್ನಾನಕ್ಕೆ ಬಳಸ್ತೀವಲ್ವ, ಆ ಒಂದು ಶಾಂಪೂನ ಇಲ್ಲಿ ಹಾಕ್ಕೊಳ್ಬೇಕು ವೀಕ್ಷಕರೇ. ನೋಡಿ, ನಾನು ಒಂದು ಪುಡಿಯಷ್ಟು ಶಾಂಪೂನ ಇಲ್ಲಿ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಆ್ಯಲೋವೆರಾ ಜೆಲ್ ಕೂಡ ಶಾಂಪೂ ಕೂಡ ಚೆನ್ನಾಗಿ ಸ್ಪೂನಿಂದ ಮಿಕ್ಸ್ ಮಾಡ್ಕೊಳ್ಬೇಕು.
ನೋಡ್ತಾ ಇದ್ದೀರಲ್ವ, ಈ ಒಂದು ರೆಮಿಡಿನ ನೀವು ವಾರದಲ್ಲಿ 3 ಸಲ ಮಾಡಬೇಕು ವೀಕ್ಷಕರೇ. ಅಂದರೆ ನಿಮ್ಮ ಕೂದಲು ಆರೈಕೆಗೆ ಚೆನ್ನಾಗಿರುತ್ತೆ ಹಾಗೂ ಕೂದಲು ಬೆಳವಣಿಗೆ ಆಗುತ್ತೆ, ಕೂದಲು ಕಪ್ಪು ಕೂಡ ಆಗುತ್ತೆ. ಆದರೆ ಕಂಟಿನ್ಯೂ ಮಾಡಬೇಕು, ಒಂದೇ ಸಲ ಮಾಡಿದ್ರೆ ರಿಸಲ್ಟ್ ನಿಮ್ಮನ್ನು ಸಿಗೋ ಹಾಗೂ ಇಲ್ಲ. ಇವಾಗ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ರೆಡಿ ಮಾಡಿಟ್ಕೊಂಡಿರೋ ಅಂಥ ಈ ಒಂದು ಮ್ಯಾಜಿಕ್ ನೀರನ್ನು, ಟಾನಿಕನ್ನು ಇದರಲ್ಲಿ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಂಡು ತಲೆ ಸ್ನಾನ ಯಾವಾಗ ಮಾಡ್ತೀರಲ್ವ ಆವಾಗ ಈ ಥರ ಮಾಡ್ಕೊಂಡು ಹಚ್ಕೊಂಡು ಒಂದು 10ರಿಂದ 15 ನಿಮಿಷ ಹಾಗೆ ಬಿಟ್ಟುಬಿಡಿ. ಆಮೇಲೆ ನಾರ್ಮಲ್ ವಾಟರಿಂದ ತಲೆ ಸ್ನಾನವನ್ನು ಮಾಡ್ಕೊಳ್ಳಿ. ಅದು ಎಷ್ಟು ಬೆಸ್ಟ್ ರಿಸಲ್ಟನ್ನು ಪಡ್ಕೋತೀರ ಅಂತ ನೀವೇ ಉಪಯೋಗ ಮಾಡ್ಕೊಂಡು ನೋಡಿ, ಅಂದರೆ ನಿಮಗೆ ಅರ್ಥ ಆಗುತ್ತೆ. ಈ ಒಂದು ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಲೈಕ್ ಮಾಡಿ. ಈ ಒಂದು ರೆಮಿಡಿನ ಖಂಡಿತ ಉಪಯೋಗವನ್ನು ಮಾಡಿ ಅಂತ ಹೇಳ್ತೀನಿ ವೀಕ್ಷಕರೇ. Take care, bye bye.